Not take much of your time. Thank you Vijay sir for the opportunity. ತುಂಬ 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 ಖುಷಿಯಾಗಿ ಖುಷಿಯಾಗಿದೆ ಆ್ಯಂಡ್ ತುಂಬ ಕೃತಜ್ಞತಾಗಿದ್ದೀನಿ. ನೀವು ಅಣ್ಣ ಮಾತಾಡ್ಲಾ ಬೇಡವಾ? ಆ, ಜೈ ಜೈ ಗಿಲ್ಲಿ ಕಣ. ಮತ್ತೆ ಹೀರೋಯಿನ್ ಇಬ್ರು ಕೂಡ ತುಂಬ ಚೆನ್ನಾಗಿ ಸಾಂಗಲ್ಲಿ ಕಾಣಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. That's all madam, thank you.
That's so sweet. Thank you, thank you so much Karthik Mahesh ಅವರೇ. ಈ ಸಿನಿಮಾದಿಂದ ನಿಮ್ಮ ಸಿನಿ ಜರ್ನಿ ಕೂಡ ಮತ್ತಷ್ಟು ಬ್ಯೂಟಿಫುಲ್ ಆಗಲಿ ಅಂತೇಳಿ ನಾವು ಆಶಿಸ್ತೀವಿ. Thank you so much sir. Thank you, thank you.
Thank you, thank you, thank you. ಅಣ್ಣ ಮಾತಾಡ್ಲಾ ಬೇಡವಾ? ಆ, ಜೈ ಜೈ ಗಿಲ್ಲಿ ಕಣ. ಮತ್ತೆ ಹೀರೋಯಿನ್ ಇಬ್ರು ಕೂಡ ತುಂಬ ಚೆನ್ನಾಗಿ ಸಾಂಗಲ್ಲಿ ಕಾಣಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. That's all madam, thank you.
That's so sweet. Thank you, thank you so much Karthik Mahesh ಅವರೇ. ಈ ಸಿನಿಮಾದಿಂದ ನಿಮ್ಮ ಸಿನಿ ಜರ್ನಿ ಕೂಡ ಮತ್ತಷ್ಟು ಬ್ಯೂಟಿಫುಲ್ ಆಗಲಿ ಅಂತೇಳಿ ನಾವು ಆಶಿಸ್ತೀವಿ. Thank you so much sir. Thank you, thank you.
Thank you, thank you, thank you.